Michael.
Michael again very interesting character. Michael again very very interesting character ಅಂತಲೇ ಹೇಳ್ಬೋದು. ಮೈಕಲ್ ಒಳಗಡೆ ಇದ್ದಂಥ ದಿನ ನಾನು ನೋಡಿದ ಪ್ರಕಾರ ಎಲ್ಲರ್ಕಿನ್ನ I don't care ಆ್ಯಟಿಟ್ಯೂಡೇ. ನಿಜವಾಗ್ಲೂ ಅವ್ರು I don't care attitude ಅಂತ ಹೇಳಿದ್ರೆ ಅದು ಮೈಕಲ್ಗೇನೆ ಹೇಳ್ಬೋದು. ಬಟ್ಟೆನೂ ಹಾಕಲ್ಲ ಅಂದ್ರೆ ಬಟ್ಟೆನೂ ಹಾಕಲ್ಲ ಅಂದರೆ ಪ್ಯಾಂಟ್ ಹಾಕ್ತಾರೆ. ಇದು ಎಷ್ಟು ಸಲ ಹೇಳಿದ್ರು ತುಂಬ ಸಲ ಕೆಲವೊಂದು ವಿಚಾರಗಳು ಬಂತು, ಲೈಕ್ ನೀವು ಶರ್ಟ್ ಹಾಕಿ ನಾವು ಅನ್ಕಂಫರ್ಟೇಬಲ್ ಆಗ್ತೀವಿ ಅಂತ ಒಂದು ಒಂದು ಎರಡು ಮೂರು ಹುಡುಗಿಯರು ಹೇಳಿದ್ರು ಕೂಡ ಕೆಲವೊಂದು ಇದರಲ್ಲಿ ಪ್ರಕ್ರಿಯೆ ಬಂತ ಅಥವಾ ಕಿಚ್ಚ ಸರ್ ಕೇಳಿದ್ರ ಅಥವಾ ಅವ್ರು ಕ್ಯಾರೇ ಮಾಡಲ್ಲ. ಅದು ಆ ವಿಚಾರ ನನಗೆ ಏನು ಕಂಫರ್ಟೇಬಲ್ ನಾನು ಮಾಡ್ತೀನಿ. ಪ್ಲಸ್ ಮಾತಲ್ಲೂ ಹಂಗೆ ಏನು ಜಾಸ್ತಿ ಯೋಚನೆ ಮಾಡಲ್ಲ. ಲೈಕ್ ಹಿಂಗೆ ಹೇಳಿದ್ರೆ ಅವ್ನಿಗೆ ಬೇಸರ ಆಗ್ಬೋದು ಅದೆಲ್ಲ ಯೋಚನೆನೇ ಮಾಡಲ್ಲ. ಬಿಟ್ಟಾಕು ಅಂತ ಹೇಳ್ಬಿಟ್ಟು ಅವ್ನು ಮಾತಾಡ್ತಾರೆ. ತಿನ್ನೋದ್ರಲ್ಲಿ ತುಂಬಾನೇ ತುಂಬಾನೇ ಸೆಲ್ಫಿಶ್. ಅವ್ನು ಹೇಳ್ಬಿಡ್ತಾನೆ ಹಿಂಗೆ, ಇಲ್ಲ ನಾನು ನನಗೆ ನನ್ನದು ನನ್ನ ಈಗ ಅವರು ಎಷ್ಟೇ ಗ್ರೂಪ್ ಏನೇ ಇದ್ರು ನಾ ಮೊಟ್ಟೆ ಅಂತಿದ್ರೆ ಅವ್ರದ್ದು ಮೊಟ್ಟೆನ ಬೇರೆನೇ ಇಟ್ಟಿರ್ತಾನೆ, ಆ ಫ್ರೂಟ್ಸ್ ಬೇರೆನೇ ಇಟ್ಟಿರ್ತಾನೆ, ಅದರಲ್ಲಿ ಒಂದು ಪೀಸು ಸಿಗಲ್ಲ. ಕೇಳಿದ್ರೆ ನಿಮ್ಗೆ ಯಾಕೆ ಕೊಡಬೇಕು ನಾನು ಅಂತ ಕೇಳ್ತಾನೆ. ಅದರಲ್ಲಿ ಅವ್ನಿಗೆ ಏನು ಆನ್ಸರ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ಕೆಲವೊಂದ್ಸಲ. ಮತ್ತೆ ಅವ್ರು ಯಾರಾದರೂ ಅದನ್ನು ತೆಗೆದ್ರೆ ಅದನ್ನು ಅವನು ತುಂಬಾನೇ ಕೋಪ ಬರುತ್ತೆ. ಬೈ ಚಾನ್ಸ್ ಯಾರಾದರೂ ಅವನ್ನ ಇದನ್ನ ಟಚ್ ಮಾಡಿದ್ರೆ, ಯಾವುದೇ ಅವನ ಶೇಖರ್ ಆಗಲಿ ಅಥವಾ ಏನೋ ಒಂದು ಅವನ ಬಟ್ಟೆ ಆಗಲಿ ಸ್ವಲ್ಪ ಮುಟ್ಟಿದ್ರು ಇದು self very self centric person, but good sports man ಕೂಡ.
ಕಾರ್ತಿಕ್.
ಕಾರ್ತಿಕ್ನ ನಾನು ಅಂಡರ್ಸ್ಟ್ಯಾಂಡ್ ಮಾಡೋಕ್ಕೆ ಮಾಡೋದ ಪ್ರಕಾರ ಕಾರ್ತಿಕ್ is completely ಏನು ಹೇಳ್ತಾರೆ, ಒಂದು ಹಿಂದಿಯಲ್ಲಿ ಒಂದು ಸುಮ್ಡಿ ಮೇ ಕುಂಬಡಿ ಅಂತ ಹೇಳ್ತೀವಿ ನಾವು. ಅಂದರೆ ಏನು ಮಾಡ್ತಾರೆ, ಏನು ಯೋಚನೆ ಮಾಡ್ತಾರೆ, ಎಲ್ಲಿಗೆ ಅವರ ಒಂದು ದಾರಿ ಇರುತ್ತೆ ಅಥವಾ ನೆಕ್ಸ್ಟ್ ಮೂವ್ ಏನು ಅಂತ ರೆಕಗ್ನೈಸ್ ಮಾಡೋಕ್ಕೆ ಆಗಲ್ಲ. ಕಾರ್ತಿಕ್ ಅವ್ರದ್ದು ಒಂದು ಟ್ಯಾಕ್ಟಿಕ್ಸ್ ನಿಜವಾಗ್ಲೂ is very very clever. Clever ಅಂದರೆ ಕನ್ನಿಂಗ್ಲಿ ಕ್ಲೆವರ್ ಕೂಡ ಅನ್ನೋ ಹೇಳ್ಬೋದು ನನಗೆ ಟ್ಯಾಕ್ಟಿಕ್ಸ್ ಕಾರ್ತಿಕ್ ಅವ್ರದ್ದು. ಆ್ಯಕ್ಚುಲಿ ಕಾರ್ತಿಕ್ ಅವರು ನಾನು ಕೆಲವೊಂದು ವಿಚಾರದಲ್ಲಿ ನನಗೆ ಓ ಗುಡ್ ಅಂತ ಅನಿಸ್ತು, ಬಟ್ ಕೆಲವರು ಇನ್ಸ್ಟೆನ್ಸಲ್ಲಿ ನನಗೆ ಡೈರೆಕ್ಟಾಗಿ ಇಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ನೋ ಅನಿಸ್ತು. ಲೈಕ್ ಟ್ರೈ ಮಾಡ್ತಾ ಇದ್ದಾರೆ. ಕೆಲವೊಂದು ಸಲ ಮಾತಾಡಿದ್ರೆ ಹ್ಞೂ ಹ್ಞೂ ಅಲ್ಲ ಆ್ಯಟಿಟ್ಯೂಡಲ್ಲೇ ಮಾತಾಡ್ತಾರೆ, ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಯಾಕೆ ಅಂತ ಕೇಳಿದ ಕೇಳಬೇಕಾ ಕೇಳಬೇಕು ಅಂತ ಅನಿಸ್ತಾ ಇರಲಿಲ್ಲ. ಅವ್ರ ಹತ್ರ ಏನು ಮಾತಾಡೋದು ಬೇಡ. ಕೆಲವರು ಮಾತಾಡಿದ್ರೆ ತುಂಬ ಚೆನ್ನಾಗಿ ಮಾತಾಡೋರು ಹಂಗೆ ಹಿಂಗೆ ಅಂತ. ಸೊ ಸ್ವಲ್ಪ ಮೂಡಿನೂ ಇದ್ದಾರೆ ಅನ್ಸತ್ತೆ. ಬಟ್ ಅದರ್ವೈಸ್ ಗೇಮ್ ಅಂತ ಬಂದಾಗ ಎಕ್ಸ್ಟ್ರೀಮ್ಲಿ ಕ್ಲೆವರ್.